ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ನಾವು ನವರಾತ್ರಿಯ ಎರಡನೆಯ ದಿನದ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿದುಕೊಳ್ಳೋಣ. ನವರಾತ್ರಿಯ ಎರಡನೆಯ ದಿನ ತಾಯಿ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜೆ ಮಾಡಲಾಗುತ್ತದೆ. ಅದರ ಬಗ್ಗೆ ಇವಾಗ ಸ್ವಲ್ಪ ಮಾಹಿತಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಸೆಟ್ ಮಾಡ್ಕೊಳ್ಳಿ. ನಾವು ಹಾಕಿರೋ ಯಾವುದೇ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಹಾಗೆ ಪೂರ್ತಿ ವಿಡಿಯೋನ ನೋಡಿ, ಅರ್ಥ ಆಗುತ್ತೆ. ಇವಾಗಲೇ ನಾವು ಶೈಲಪುತ್ರಿಯನ್ನು ಒಂದನೇ ದಿನದ 22ನೇ ತಾರೀಕು ಸೋಮವಾರ ಶೈಲಪುತ್ರಿಯನ್ನು ಪೂಜೆ ಮಾಡಿ ಆಗಿದೆ. ಎರಡನೆಯ ದಿನ ಮಂಗಳವಾರ 23ನೇ ತಾರೀಕು ಬ್ರಹ್ಮಚಾರಿಣಿ ದೇವಿಯನ್ನು ಪೂಜೆ ಮಾಡಲಾಗುತ್ತದೆ. ಹಾಗೆ ದ್ವಿತೀಯಂ ಬ್ರಹ್ಮಚಾರಿಣಿ ಎಂದು ಹೇಳಲಾಗುತ್ತದೆ ಎರಡನೆಯ ದಿನ. ಇಲ್ಲಿ ಕೆಂಪು ಬಣ್ಣವನ್ನು ಧರಿಸಿ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜೆ ಮಾಡಲಾಗುತ್ತದೆ. ಕೆಂಪು ಬಣ್ಣ ಮಂಗಳ ಗ್ರಹಕ್ಕೆ ಸಂಬಂಧಿಸಿದ್ದು. ಹಾಗಾಗಿ ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಿ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜೆ ಮಾಡಲಾಗುತ್ತದೆ. ಬ್ರಹ್ಮಚಾರಿಣಿಯು ಕೈಯಲ್ಲಿ ಜಪಮಾಲೆ, ಒಂದು ಕೈಯಲ್ಲಿ ಜಪಮಾಲೆ, ಇನ್ನೊಂದು ಕೈಯಲ್ಲಿ ಕಮಂಡಲವನ್ನು ಹಿಡಿದಿರುತ್ತಾಳೆ. ಈ ತಾಯಿ ದೃಢತೆ ಹಾಗೂ ನಡವಳಿಕೆಯ ಸಂಕೇತವಾಗಿದ್ದಾಳೆ. ನಮ್ಮ ಜೀವನದಲ್ಲಿ ಯಶಸ್ಸನ್ನು ಪಡೆಯಬೇಕಾದರೆ ನಾವು ಬ್ರಹ್ಮಚಾರಿಣಿಯನ್ನು ಪೂಜೆ ಮಾಡಬೇಕಾಗುತ್ತದೆ. ಇದರಿಂದ ಸಂಯಮ, ಸದ್ಗುಣ, ಒಳ್ಳೆಯ ಭಾವನೆಗಳನ್ನು ಬೆಳೆಸಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಹಿಮಾಲಯನ ಪುತ್ರಿಯಾಗಿ ಜನಿಸಿದ ದೇವಿಯು ಶಿವನನ್ನು ಪತಿಯಾಗಿ ಪಡೆಯಲು ನಾರದರ ಉಪದೇಶದಂತೆ ಕಠಿಣ ತಪಸ್ಸನ್ನು ಮಾಡುತ್ತಾಳೆ. ಕಠಿಣ ತಪಸ್ಸನ್ನು ಮಾಡುತ್ತಾಳೆ ಎಂದರೆ ಅಲ್ಲಿಯ ಎಲೆಗಳು, ಆಮೇಲೆ ಹಣ್ಣು ಈ ರೀತಿ ತಿಂದುಕೊಂಡು ಅವಳು ಉಪವಾಸವಿದ್ದು ಆ ಥರ ಕಠಿಣ ತಪಸ್ಸು ಮಾಡ್ತಾಳೆ. ಲಾಸ್ಟಲ್ಲಿ ಬರೀ ಗಾಳಿ ನೀರು ಇದನ್ನಷ್ಟೇ ಸೇವಿಸಿದಳು ಎನ್ನುವ ಪ್ರತೀತಿ ಇದೆ. ಕಠಿಣ ತಪಸ್ಸನ್ನು ಮಾಡಿ ಹಾಗೆ ಪಾರ್ವತಿ ಅಂದರೆ ಬ್ರಹ್ಮ, ಬ್ರಹ್ಮ ಅಂದರೆ ತಪಸ್ಸು ಎನ್ನುತ್ತಾರೆ. ಬ್ರಹ್ಮಚಾರಿಣಿ ಅಂತ ಹೆಸರಿದೆಯಲ್ಲ, ಬ್ರಹ್ಮ ಅಂದರೆ ತಪಸ್ಸು ಎನ್ನುತ್ತಾರೆ. ಚಾರಿಣಿ ಎಂದರೆ ತೊಡಗಿಸಿಕೊಳ್ಳುವುದು ಎಂದರ್ಥ. ಅಂದರೆ ಇವಾಗ ತಪಸ್ಸಿನಲ್ಲಿ ತೊಡಗಿಸಿಕೊಳ್ಳುವುದು ಎಂದರ್ಥ. ತಪಸ್ಸಿನಲ್ಲಿ ತೊಡಗಿಸಿಕೊಂಡವಳು ಬ್ರಹ್ಮಚಾರಿಣಿ ಎಂದು ಹೇಳಲಾಗುತ್ತದೆ. ಹಾಗೆ ನಾರದರ ಉಪದೇಶದಂತೆ ಇವಳು ತಪಸ್ಸನ್ನು ಮಾಡಿ ಅವಳ ತಪಸ್ಸಿಗೆ ಬ್ರಹ್ಮ ಒಲಿದು ಶಿವನನ್ನು ಮದುವೆಯಾಗು ಎಂದು ಆಶೀರ್ವಾದ ಮಾಡುತ್ತಾನೆ. ಹಾಗೆ ಶಿವನ ಮನಸ್ಸನ್ನು ಗೆಲ್ಲುತ್ತಾಳೆ ಇವಳು. ನಂತರ ಶಿವನ ಮನಸ್ಸನ್ನು ಗೆದ್ದು ನಂತರ ಶಿವ ಒಬ್ಬ ಸನ್ಯಾಸಿಯಾಗಿ ಬಂದು ಅವಳ ನಿಷ್ಠೆಯನ್ನು ಪರೀಕ್ಷಿಸುತ್ತಾನೆ. ಆಕೆಯ ನಿಷ್ಠೆಗೆ ಶಿವ ಮೆಚ್ಚುಗೆ ಪಡಿಸಿ ಮೆಚ್ಚುಗೆಯನ್ನು ಸೂಚಿಸಿ ಒಲಿಯುತ್ತಾನೆ ಎಂದು ಅರ್ಥ ಹೇಳಲಾಗುತ್ತದೆ.
ಯಾರಿಗೆಲ್ಲ ಕೋಪ, ತಾಪ, ಸಿಟ್ಟು ಇರುತ್ತದೆ, ಮಾತು ಮಾತಿಗೂ ಮೂಗಿನ ತುದಿಲೇ ಕೋಪ ಇರುತ್ತೆ ಅಂತ ಹೇಳ್ತಾರಲ್ಲ, ಕೋಪ ಮೂಗಿನ ಅವ್ನು ಮಾತಾಡಿಸ್ಬಾರ್ದು, ಅವ್ರನ್ನ ಮಾತಾಡಿಸ್ಬಾರ್ದು, ಮೂಗಿನ ತುದಿಲೇ ಕೋಪ ಅಂತ ಭಯ ಪಡ್ತಾರಲ್ಲ ಅಂಥವರು, ಕೋಪ ಇದ್ದವರು ತಾಯಿ ಬ್ರಹ್ಮಚಾರಿಣಿ ದೇವಿಯನ್ನು ಆರಾಧನೆ ಮಾಡಬಹುದು. ತಾಯಿ ಒಲಿತಾಳೆ ಅಂತ ಹೇಳಲಾಗುತ್ತದೆ. ಬೆಲ್ಲವನ್ನು ಇವಳಿಗೆ ಇಲ್ಲ ಬೆಲ್ಲದಿಂದ ಮಾಡಿದ ನೈವೇದ್ಯವನ್ನು ನೀಡಬಹುದು. ಇವಳಿಗೆ ತುಂಬ ಇಷ್ಟದ ನೈವೇದ್ಯ ಆಗಿರುತ್ತೆ. ಹಾಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ಇನ್ನೂ ಶ್ರೇಷ್ಠ ಎಂದು ಹೇಳಲಾಗುತ್ತದೆ. ಇವಳಿಗೆ ಬಿಳಿ ಬಣ್ಣದ ಮಲ್ಲಿಗೆ ಅಥವಾ ಬಿಳಿ ಬಣ್ಣದ ಸೇವಂತಿಗೆ, ಬಿಳಿ ಪುಷ್ಪವನ್ನು ಅರ್ಪಿಸಬೇಕು ಎಂದು ಹೇಳಲಾಗುತ್ತದೆ. ಇನ್ನು ಸಂಜೆ ಸಮಯದಲ್ಲಿ ಪೂಜೆ ಮಾಡುವವರು, ದೀಪಾರಾಧನೆ ಮಾಡುವವರು ದೇವಿ ಮಹಾತ್ಮೆ, ಇನ್ನು ನಿಮಗೆ ಯಾವುದು ಗೊತ್ತಿರುತ್ತೋ ದೇವಿಗೆ ಸಂಬಂಧಪಟ್ಟಿರುವ ಮಂತ್ರಗಳನ್ನು ಜಪಿಸಬಹುದು. ಹಾಗೆ ನವರಾತ್ರಿಯ ಎರಡನೆಯ ದಿನ ವಿಶೇಷವಾಗಿ ಪೂಜೆ ಮಾಡುವವರು ಕೆಂಪು ಅಥವಾ ತಿಳಿ ಗುಲಾಬಿ ಬಣ್ಣದ ವಸ್ತ್ರವನ್ನು ಧರಿಸಬಹುದು. ಅಮ್ಮನವರಿಗೆ ಕೂಡ ಇದೇ ಬಟ್ಟೆಯನ್ನು ಇಟ್ಟು ಪೂಜೆ ಮಾಡಬಹುದು. ದೇವಿಗೆ ಈ ದಿನ ಸಕ್ಕರೆ ನೈವೇದ್ಯವನ್ನು ಮಾಡಬಹುದು, ಇಲ್ಲವಾದರೆ ಹಾಲು, ಬೆಲ್ಲ, ಪಾಯಸ ಈ ರೀತಿ ಮಾಡಬಹುದು. ಹಾಗೆ ಕನ್ಯಾ ಪೂಜೆ ಮಾಡುವುದು ತುಂಬ ಶ್ರೇಷ್ಠ ಎಂದು ಹೇಳಲಾಗುತ್ತದೆ. ಬ್ರಹ್ಮಚಾರಿಣಿ ದೇವಿ ಬ್ರಹ್ಮಚಾರಿಣಿಯಾಗಿದ್ದರಿಂದ ಇವಳಿಗೆ ಕನ್ಯಾ ಪೂಜೆ ತುಂಬ ಒಳ್ಳೆಯದು ಅಂತ ಹೇಳಲಾಗುತ್ತದೆ. ಲಲಿತ ಸಹಸ್ರನಾಮ, ಸೌಂದರ್ಯ ಲಹರಿ, ಇನ್ನು ಮುಂತಾದ ದೇವಿ ಸ್ತೋತ್ರಗಳನ್ನು ಹೇಳಬಹುದು. ಹಾಗೆ ಓಂ ಹ್ರೀಂ ಶ್ರೀಂ ಬ್ರಹ್ಮಚಾರಿಣಿ ದುರ್ಗಾಯೇ ನಮಃ ಅಥವಾ ಓಂ ದೇವಿ ಬ್ರಹ್ಮಚಾರಿಣಿ ನಮಃ ಅಂತ ಹೇಳಬಹುದು. 108 ಇಲ್ಲ 21 ಬಾರಿ ಪಠಿಸಬಹುದು. ಬ್ರಹ್ಮಚಾರಿಣಿ ಮಂಗಳ ಗ್ರಹದ ಅಧಿಪತಿ ಆಗಿರೋದ್ರಿಂದ ತನ್ನ ಭಕ್ತರಿಗೆ ಅದೃಷ್ಟವನ್ನು ನೀಡುವಳು. ಹಾಗೆ ಮಾನಸಿಕ ಕ್ಷೋಭೆಯನ್ನು ಪರಿಹರಿಸಿ ನೆಮ್ಮದಿಯನ್ನು ದಯಪಾಲಿಸುವವಳು. ಬ್ರಹ್ಮಚಾರಿಣಿ ಜನ್ಮ ಕುಂಡಲಿಯಲ್ಲಿ ಮಂಗಳ ಗ್ರಹವು ಕೆಟ್ಟ ಸ್ಥಾನದಲ್ಲಿ ಇದ್ದರೆ, ಮಂಗಳ ದೋಷವಿದ್ದರೆ ಬ್ರಹ್ಮಚಾರಿಣಿಯನ್ನು ಪೂಜಿಸುವುದು ತುಂಬ ಒಳ್ಳೆಯದು. ಇವುಗಳ ಜೊತೆಯಲ್ಲಿ 2 ಅಥವಾ 10 ವರ್ಷದ ಹೆಣ್ಣು ಮಕ್ಕಳನ್ನು ಮನೆಗೆ ಕರೆತಂದು ಪಾದ ಪೂಜೆಯನ್ನು ಮಾಡಿ ಅವರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ಆಶೀರ್ವಾದ ಪಡೆದುಕೊಂಡರೆ ತುಂಬ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಯಾವ ವಯಸ್ಸಿನಿಂದ ಏನು ಫಲ ಅಂದರೆ ಆಯುಷ್ಯ ಅಭಿವೃದ್ಧಿ, ಯಾವ ವರ್ಷದ ಮಕ್ಕಳನ್ನು ಪೂಜೆ ಮಾಡಿದರೆ ಯಾವ್ಯಾವ ಫಲ ಸಿಗುತ್ತದೆ ಅನ್ನೋದಾದರೆ, ಆಯುಷ್ಯ ಕುಮಾರಿಯರನ್ನು ಪೂಜೆ ಮಾಡಿದರೆ ಆಯುಷ್ಯ ಅಭಿವೃದ್ಧಿ ಸಿಗುತ್ತದೆ. ಹಾಗೆ ಆರೋಗ್ಯ, ಪುತ್ರ ಪ್ರಾಪ್ತಿ, ಧನ ಧಾನ್ಯಾಭಿವೃದ್ಧಿ. 5 ವರ್ಷದ ಮಕ್ಕಳನ್ನು ಪೂಜೆ ಮಾಡಬಹುದು, 6 ವರ್ಷದ ಕುಮಾರಿ ಪೂಜೆಯನ್ನು ಮಾಡಬಹುದು. ಹೀಗೆ ಜಯಪ್ರಾಪ್ತಿ, ಕುಮಾರಿ ಪೂಜೆಯಿಂದ ಎಲ್ಲ ಮಹಾಪಾಪ ನಾಶ ಆಗುತ್ತೆ ಅಂತ ಹೇಳಲಾಗುತ್ತದೆ, ಪಾಪ ನಾಶ ಆಗುತ್ತೆ ಅಂತ ಹೇಳಲಾಗುತ್ತದೆ. ಹಾಗೆ ಸರ್ವ ದುಃಖಗಳು ನಾಶವಾಗುತ್ತದೆ ಎಂದು ಹೇಳಲಾಗುತ್ತದೆ. 10 ವರ್ಷದ ಕುಮಾರಿ ಪೂಜೆಯನ್ನು ಮಾಡಲು ಇದರಲ್ಲಿ ಇದು ಅವಶ್ಯಕತೆ ಇದೆ. ಹಾಗೆ ನವರಾತ್ರಿಯ 9 ದಿನಗಳು ಕುಮಾರಿ ಪೂಜೆಯನ್ನು ಮಾಡಬೇಕು. ಈಗ ಬ್ರಹ್ಮಚಾರಿಣಿ ದೇವಿಗೂ ಹಾಗೆ ಬ್ರಹ್ಮಚಾರಿಣಿ ದೇವಿಯ ದಿವಸವು ಪೂಜೆ ಮಾಡಬಹುದಾಗಿದೆ.
ಅದು ಸಾಧ್ಯವಾಗದಿದ್ದರೆ ಈ ನವರಾತ್ರಿಯ 9 ದಿನಗಳಲ್ಲಿ ಒಬ್ಬಳ ಕನ್ಯೆಯನ್ನಾದರೂ ಪೂಜೆ ಮಾಡಬೇಕು, ಕನ್ಯಾ ಪೂಜೆ ಅಂತ ಹೇಳಲಾಗುತ್ತದೆ. ಸಾಧ್ಯವಾಗದೇ ಇದ್ದರೆ 9 ದಿನದಲ್ಲಿ ಒಬ್ಬಳು ಕನ್ಯೆಯನ್ನಾದರೂ ಪೂಜೆ ಮಾಡಬೇಕು ಅಂತ ಹೇಳಲಾಗುತ್ತದೆ. ಹಾಗೆ ಶುದ್ಧವಾದ 2 ವೀಳ್ಯದೆಲೆಯ ಮೇಲೆ 1 ರೂಪಾಯಿ ನಾಣ್ಯ ಇಟ್ಟು ಬ್ರಹ್ಮಚಾರಿಣಿ ದೇವಿಗೆ ಅಷ್ಟೋತ್ತರವನ್ನು ಓದುತ್ತಾ, ಅಂದರೆ ಒಂದೊಂದು ಅಷ್ಟೋತ್ತರ ಓದುವಾಗಲೂ ವೀಳ್ಯದೆಲೆಯ ಮೇಲೆ ನಾಣ್ಯದ ಮೇಲೆ ಸ್ವಲ್ಪ ಸ್ವಲ್ಪ ಕುಂಕುಮವನ್ನು ಹಾಕಿ ಅಷ್ಟೋತ್ತರ ಸಮೇತ ಕುಂಕುಮಾರ್ಚನೆಯನ್ನು ಮಾಡಬಹುದು. ಹಾಗೆ ತಾಯಿಯ ಅನುಗ್ರಹ, ಕೆಲಸದಲ್ಲಿ ಯಶಸ್ಸು, ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಅಷ್ಟೋತ್ತರ ಸಮೇತ ಕುಂಕುಮಾರ್ಚನೆ ಮಾಡಿದರೆ ತುಂಬ ಶ್ರೇಷ್ಠ ಎಂದು ನಮ್ಮ ಆಸೆ ಆಕಾಂಕ್ಷೆಗಳು ಏನೇ ಇದ್ದರೂ ನೆರವೇರುತ್ತೆ ಎಂದು ಹೇಳಲಾಗುತ್ತದೆ. ಹಾಗೆ ಬೀಜ ಮಂತ್ರವನ್ನು ಪಠಿಸಬಹುದಾಗಿದೆ. 108 ಸಾರಿ, ಹಾಗೆ 24 ಸಾರಿ, ನಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸಾರಿ ಬೀಜ ಮಂತ್ರವನ್ನು, ಇದು ಮಂಗಳನಿಗೆ ಸಂಬಂಧಪಟ್ಟಿದ್ದು ಬೀಜ ಮಂತ್ರ ಹೀಗಿದೆ. ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ, ಈ ರೀತಿ ಇದೆ. ಇದು ಕಷ್ಟ ಆದಲ್ಲಿ ಇನ್ನೊಂದು ಬೀಜ ಮಂತ್ರ, ಇನ್ನೊಂದು ಬ್ರಹ್ಮಚಾರಿಣಿ ಮಂತ್ರ ಇದೆ, ಅದನ್ನು ಜಪಿಸಬಹುದು. ಒಂದೇ ಬ್ರಹ್ಮಚಾರಿಣೀಂ ಶುಭಂ ತಪಃ ಸ್ವಾದಾಯ ನಿರತಾಂ ಒಂದೇ ಧರ್ಮಕಾರಾಂ ಶಾಂತಾಂ ತಪಸ್ವಿನೀಂ ಶುಭಪ್ರದಾಂ ಓಂ ದೇವಿ ಬ್ರಹ್ಮಚಾರಿಣಿಯೇ ನಮಃ, ಈ ರೀತಿ ಇರುತ್ತೆ. ಇದನ್ನು 24 ಬಾರಿ ಇಲ್ಲ 108 ಬಾರಿ ಜಪಿಸಬಹುದಾಗಿದೆ. ಇನ್ನೊಂದು ಸತಿ ಹೇಳ್ತೀನಿ. ಒಂದೇ ಬ್ರಹ್ಮಚಾರಿಣೀಂ ಶುಭಂ ತಪಃ ಸ್ವಾಧ್ಯಾಯ ನಿರತಾಂ ಒಂದೇ ಧರ್ಮಕಾರಾಂ ಶಾಂತಾಂ ತಪಸ್ವಿನೀಂ ಶುಭಪ್ರದಾಂ ಓಂ ದೇವಿ ಬ್ರಹ್ಮಚಾರಿಣಿಯೇ ನಮಃ. ಒಂದೇ ಬ್ರಹ್ಮಚಾರಿಣೀಂ ಶುಭಂ ತಪಃ ಸ್ವಾಧ್ಯಾಯ ನಿರಾತಾಯ ಒಂದೇ ಧರ್ಮಕಾರಾಂ ಶಾಂತಾಂ ತಪಸ್ವಿನೀಂ ಶುಭಪ್ರದಾಯ ಓಂ ದೇವಿ ಬ್ರಹ್ಮಚಾರಿಣಿಯೇ ನಮಃ. 3 ಸತಿ ಆಯಿತು. ಈ ರೀತಿ ಇರುತ್ತೆ. ಇನ್ನೂ ಒಂದು ಬ್ರಹ್ಮಚಾರಿಣಿ ಮಂತ್ರ ಇದೆ. ಇನ್ನೂ ಸುಲಭದ ಮಂತ್ರ ಅಂದರೆ ಓಂ ಬ್ರಹ್ಮಚಾರಿಣಿಯೇ ನಮಃ, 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 ಓಂ ಬ್ರಹ್ಮಚಾರಿಣಿಯೇ ನಮಃ. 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 ಇದಂತೂ ತುಂಬ ಸುಲಭವಾದ ಮಂತ್ರ ಆಗಿರುತ್ತೆ. ಇದನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಮನಸ್ಸಿನಲ್ಲೂ ಅಂದ್ಕೊಂಡ್ರೆ ಸಾಕಾಗುತ್ತೆ, ತಾಯಿ ಒಲಿತಾಳೆ ಎಂದು ಹೇಳಲಾಗುತ್ತದೆ. ಇದು ಯಾಕೆಂದರೆ ತುಂಬ ಈಸಿಯಾಗಿರೋ ಮಂತ್ರ, ಮನಸ್ಸಿನಲ್ಲಿ ಈಸಿಯಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಜಪಿಸಬಹುದಾದಂತಹ ಮಂತ್ರ ಆಗಿದೆ ಇದು. ಇದಿಷ್ಟಾಗಿತ್ತು ಬ್ರಹ್ಮಚಾರಿಣಿ ದೇವಿಯ ನನಗೆ ತಿಳಿದಿರುವಷ್ಟು ಮಟ್ಟಿಗೆ ಮಾಹಿತಿ ಕೊಟ್ಟಿದ್ದೇನೆ. ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಪೂರ್ತಿ ವಿಡಿಯೋ ನೋಡಿದ ಎಲ್ರಿಗೂ ನನ್ನ ನಮಸ್ಕಾರಗಳು ಎಂದು ತಿಳಿಸುತ್ತಾ, ತಾಯಿ ಬ್ರಹ್ಮಚಾರಿಣಿ ದೇವಿ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತ ಮತ್ತೊಮ್ಮೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.